ನಮಸ್ಕಾರ ಬಂಧುಗಳೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಹಾಗೆ ಆಲ್ ಅಂತ ಒತ್ತಿ, ನಮ್ಮ ಎಲ್ಲ ನೋಟಿಫಿಕೇಶನ್ ತಮಗೆ ಬರುತ್ತವೆ. ನೋಡಿ, ಈಗ ಮಂಟೂರಿನ ವಿಸ್ತಾರವಾದ ಕೆರೆಯನ್ನು ನೋಡೋಣ ಬನ್ನಿ. ಹಾಗೆ ಕೆರೆಯಲ್ಲಿರ್ತಕ್ಕಂಥ ಭವ್ಯವಾದ, ಎತ್ತರವಾದ, ಹಾಗೆ ಸುಂದರವಾದ ಈಶ್ವರನ ಮೂರ್ತಿಯನ್ನು ನೋಡಿ ಬರೋಣ ಬನ್ನಿ. ಹಾಗೆ ಈಶ್ವರನ ಮೂರ್ತಿ ನೋಡಲು ನಮಗೆ ಅಲ್ಲಿ ಬೋಟ್ ಇದೆ. ಹಾಗೆ ಬೋಟಿನಲ್ಲಿ ಕುಳಿತುಕೊಂಡು ಈಶ್ವರನ ಮೂರ್ತಿಯನ್ನು ನಾವು ವೀಕ್ಷಿಸಿದೆವು. ತಾವು ಕೂಡ ಇಲ್ಲಿ ಬಂದು ಹೋಗಬಹುದು. ಎಲ್ಲಿ ಬರುತ್ತದೆ ಎನ್ನುವುದು ಹೇಳುತ್ತೇನೆ. ಕರ್ನಾಟಕ ರಾಜ್ಯದ ಬಾಗಲಕೋಟ್ ಜಿಲ್ಲೆಯ ಮುಧೋಳ್ ತಾಲೂಕಿನಲ್ಲಿ ಬರ್ತಕ್ಕಂಥ ಸುಕ್ಷೇತ್ರವೇ ಮಂಟೂರು. ಸದ್ಗುರು ಸಿದ್ಧಾರೂಢ ಸ್ವಾಮಿಗಳವರ ಬೃಹನ್ಮಠ ಮಂಟೂರು. ಈ ಮಂಟೂರಿನಲ್ಲಿ ಮ್ಯೂಸಿಯಂ ಅಂತ ಪ್ರಸಿದ್ಧಿಯಾಗಿದ್ದೆ ಸಿದ್ಧಾರೂಢ ಸ್ವಾಮಿಗಳ ಮಠದಲ್ಲಿ. ಈಗ ತಾವು ನೋಡ್ತಿರ್ಬೋದು, ನಾವು ಈಗ ಮುಖ್ಯ ದ್ವಾರದ ಮುಖಾಂತರ ನಾವು ಮೈಸೂರ್ದಾಗ ನೋಡ್ತಕ್ಕಂತಹ ಮಹಿಷಾಸುರನ ಇಲ್ಲಿ ಪ್ರತಿಮೆ ಇದೆ. ಹಾಗೆ ಇಲ್ಲಿ ದೇವಿ ಮೂರ್ತಿಯೂ ಕೂಡ ಇದೆ. ಸ್ಟ್ಯಾಚು ನೋಡ್ತಾ ಇರ್ಬೋದು. ಇನ್ನು ನಾವು ಒಳಗೆ ಹೋದಂಗ ಸಂಗೀತ ಕಾರಂಜಿ, ತ್ರೀ ಡಿ ಥಿಯೇಟರ್ಸ್ಗಳು, ಹಾಗೆ ನಾವು ಇಲ್ಲಿ ಮನೋರಂಜನೆಗಾಗಿ ಮಕ್ಕಳನ್ನು ಕರ್ಕೊಂಡು ಬಂದರೆ ನಮಗೆ ಬಹಳ ಸಂತೋಷ ಅನಿಸ್ತದೆ. ನಾವು ಕೊಟ್ಟ ದುಡ್ಡಿಗೆ ನಮಗೇನು ಲುಕ್ಸಾನ್ ಇಲ್ಲ ಇಲ್ಲಿ ಬಂದು ಹೋಗಾಕ. ತಾವು ಕೂಡ ಮುಧೋಳದಿಂದ ಬಸ್ಸಿನ ಸೌಕರ್ಯವೇ, ಹಾಗೆ ತಾವು ಇಲ್ಲಿ ಬಂದು ಹೋಗ್ಬೋದು. ನೋಡಿ, ಇದು photo gallery, same three D ನಾವು ಅದೇ ಪ್ಲೇಸ್ನಲ್ಲಿ ಇದ್ದೇವೆ ಅನ್ನುವಂತೆ ಬಿಂಬಿಸುತ್ತದೆ ಧ್ಯಾನ ಭಂಗಿಯಲ್ಲಿ. ಹಾಗೂ ಮಕ್ಕಳಿಗಾಗಿ ಫೋಟೋ ಗ್ಯಾಲರಿ ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಮಕ್ಕಳು ಎಂಜಾಯ್ ಮಾಡ್ತಿದ್ದಾರೆ. ನಾವು ಕೂಡ ಮಕ್ಕಳ ಜೊತೆ ಹೋಗಿ ಎಂಜಾಯ್ ಮಾಡಿದ್ವಿ. ಇದೆಲ್ಲ ಗಾರ್ಡನ್, ಅಲ್ಲೇ ಒಳಗಡೆ ಇರ್ತಕ್ಕಂಥ ಮಠದ ಒಳಗಡೆ ಇರ್ತಕ್ಕಂಥ ಎಲ್ಲ ಪ್ರಾಣಿಗಳ ಒಂದು ಝೂ ಟೈಪ್ ಮಾಡಿದ್ದಾರೆ. ಶಿವ ತಾಂಡವ ಮೂರ್ತಿಯನ್ನು, ಹಾಗೆ ಎಲ್ಲ ಕಾಡು ಕೋಣ, ಸಿಂಹ, ಹುಲಿ, ಇನ್ನಿತರ ಪ್ರಾಣಿಗಳನ್ನು ನಾವಿಲ್ಲಿ ನೋಡಬಹುದು. ಈಗ ನಾವು ನೋಡ್ತಿರುವುದೇ ಮ್ಯಾಜಿಕ್ ಕನ್ನಡಿ. ಇದು ತಳಗಿದ್ದರನ್ನು ದಪ್ಪಾಗಿ ಕಾಣಿಸುತ್ತದೆ, ದಪ್ಪ ಇದ್ದರನ್ನ ಗಿಡ್ಡ. ಈ ತರ ನಮ್ಗ ಬಿಂಬ ಪ್ರತಿಬಿಂಬದಿಂದ ನಗು ಬರ್ತದೆ, ತಲೆ ದೊಡ್ಡವು. ಇದು ವಿದ್ಯುತ್ ಬಣ್ಣದ ಲೈಟಿನಲ್ಲಿ ಗಾಜಿನ ಪ್ರತಿಬಿಂಬ ನಮ್ಗ ಬಹಳಷ್ಟು ಪ್ರತಿಬಿಂಬ ಕಾಣುತ್ತವ. ಇದಂತೂ ದಾರಿನ ಸಿಗಂಗಿಲ್ಲ. ನನ್ನ ಮಗಳು ದಾರಿ ಹುಡುಕಾಕ್ತಿದ್ದಾಳೆ. ಹಂಗೆ ನಾವು ಕೂಡ ಕನ್ಫ್ಯೂಸ್ ಆಗ್ತೀವಿ, ಇಲ್ಲಿ ಎಲ್ಲಿ ಹೋಗ್ಬೇಕು ಅನ್ನೋದು ಗದ್ದಲ ಹಿಡಿತೈತಿ. ಒಂದೇ ತರನಾಗಿ ಮ್ಯಾಟ್ ಹಾಕಿರ್ತಾರ, ಆ ಮ್ಯಾಟ್ ನೋಡ್ಕೋತ ಹೋದ್ರೆ ನಮ್ಗೆ ದಾರಿ ಸಿಗ್ತೈತಿ. ಬಹಳ ದಾರಿ ಕಾಣ್ತಾವ ಇಂಥದ್ದೆಲ್ಲಿ ನಾವು ನಮ್ಮ ಮುಧೋಳ ತಾಲೂಕಿನಲ್ಲಿ ಬರ್ತಕ್ಕಂಥ ಮಂಟೂರಿನಲ್ಲಿ ಬಹಳ ಸುಂದರವಾಗಿ ಮ್ಯೂಸಿಯಂ ಮಾಡಿದ್ದಾರೆ. ನಾವಿಲ್ಲೆಲ್ಲ ಬಹಳ ಆನಂದ ಪಟ್ಟಿವಿ.
ನಮಗೆ ನೋಡಲು ಜೀವಂತ ಪ್ರಾಣಿ ತರನೇ ಕಾಣಿಸುತ್ತವೆ. ಹಾಗೆ ಜಂಗಲ್ ಸಫಾರಿ ಒಳಗಡೆ ನಾವು ಮೊಬೈಲ್ ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ವಿಡಿಯೋ ಲೆಂತ್ ಜಾಸ್ತಿ ಆಕಂತೆ. ಸಿದ್ದಾರೂಢ ಸ್ವಾಮಿಗಳ ಮೂರ್ತಿ. ಹಾಗೆ ನಾವು ಈಗ ಸಿದ್ದಾರೂಢ ಸಾಂಸ್ಕೃತಿಕ ವಿಹಾರ ವೀಕ್ಷಣೆಗೆ ಬಂದಿದ್ದೇವೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈಗ ಪ್ರತಿಯೊಂದು ಇಲ್ಲಿ ನಾವು ನೋಡ್ತಕ್ಕಂಥ ಭಾವಚಿತ್ರಗಳು ಹಾಗೂ ಸ್ಟ್ಯಾಚುಗಳು ಅವಕ್ಕೊಂದು ಇತಿಹಾಸ ಕಥೆಯನ್ನ ಆ ವಿಶ್ಲೇಷಣೆ ನಾವು ಹೆಂಗೆ ನಮ್ಮ ಬೋಟ್ ಮುಂದಕ್ಕೆ ಹೋಗತಿ, ಹೆಂಗೆ ಅಲ್ಲಿ ಲೈಟ್ ಆನ್ ಆಕತಿ, ಅವರು ಸಂಪೂರ್ಣ ಮಾಹಿತಿಯನ್ನು ಹೇಳ್ಕೊತ ಹೋಕಾರ. ನಮಗೆ ಟೆಕ್ನಿಕಲ್ ಇಶ್ಯೂ ಆದ್ದರಿಂದ ನಮ್ಮ ಮೊಬೈಲ್ದಲ್ಲಿ ಆ ಧ್ವನಿವರ್ಧಕವನ್ನು ಹಿಡಿಯೋದಾಗಲಿಲ್ಲ. ಹಾಗೆ ತಾವು ನೋಡಿ ಆನಂದಿಸಿ. ಎಷ್ಟು ಚೆನ್ನಾಗಿ ಇಲ್ಲಿ ಸ್ಟ್ಯಾಚುವನ್ನು ಮಾಡಿದ್ದಾರೆ. ಪ್ರತಿಯೊಂದು ಇತಿಹಾಸ ನಮಗೆ ಇಲ್ಲಿ ಹಳ್ಳಿ ಜೀವನ ಬಗ್ಗೆ ಹಾಗೆ ಋಷಿ ಮುನಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಇಲ್ಲಿ ಸಾಂಸ್ಕೃತಿಕ ವಿಹಾರ ಒಳಗೆ ನಾವು ನೋಡಬಹುದು. ನಮ್ಮ ವೇದ ಶಾಸ್ತ್ರ, ಋಷಿ ಮುನಿಗಳು, ಗುರುಕುಲ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ನೋಡ್ಬೋದು. ಹಳ್ಳಿಯಲ್ಲಿ ಬನ್ನಿ ಗಿಡ, ಹಸಿರು ಗಿಡನ ಹ್ಯಾಗೆ ಪೂಜೆ ಮಾಡ್ತಿದ್ರು ಅನ್ನೋದು ಹಿಂದಿನ ಕಾಲದ ಗತವೈಭವಗಳನ್ನು ನಮ್ಮ ಕಣ್ಣು ಮುಂದೆ ಬರುವಂತೆ ಈ ಮಠದಲ್ಲಿ ನಮಗೆ ಮಾಡಿದ್ದಾರೆ. ನೋಡಿ, ಕಂಬಾರಿಕೆ ನಮ್ಮ ಕಣ್ಮುಂದೆ ಬಂದಂಗೆ ಆಗತ್ತದೆ. ನಮ್ಮ ಬೋಟ್ ಹೆಂಗೆ ಮುಂದಕ್ಕೆ ಹೋಗತಿ ಹಂಗೆ ಲೈಟ್ ಆನ್ ಆಗ್ತಾವ. ತಾವು ನೋಡಬಹುದು ಇಲ್ಲಿ ಋಷಿ ಮುನಿಗಳು ಹಾಗೂ ಇಲ್ಲಿ ಪತ್ತಾರಿಕೆ ಹಿಂದಿನ ಕಾಲದಾಗ ಯಾವ ಥರ ಇತ್ತು ಜ್ಯುವೆಲರಿ ಮಾಡೋದನ್ನು, ಪುರಾತನ ಕಾಲದಲ್ಲಿ ಆರೋಗ್ಯ ಸೇವೆ ಯಾವ ಥರ ಕೊಡ್ತಿದ್ರು ಪ್ರಾಣಿಗಳಿಗೆ ಹಾಗೂ ಮನುಷ್ಯರಿಗೆ ಎಂಬುದನ್ನು ತಾವು ಇಲ್ಲಿ ಕಾಣಬಹುದು. ಸುಶ್ರುತ ಹಾಗೂ ಚರಕ ಸಂಹಿತೆ ಬಗ್ಗೆ ತೋರಿಸಿದ್ದಾರೆ. ರಾಜರ ಬಗ್ಗೆ, ಜೀವನ Charitre ಬಗ್ಗೆ, ಹಂಪಿಯ ವಿಜಯನಗರ ಸಾಮ್ರಾಜ್ಯ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ಅಲ್ಲಿ ಧ್ವನಿವರ್ಧಕ ಮುಖಾಂತರ ಹೇಳ್ತಾರ. ಅದು ಅನಾನುಕೂಲ ಆಯ್ತು ನಮ್ಗೆ. ವೀರರಾಣಿ ಕಿತ್ತೂರಿನ ಚೆನ್ನಮ್ಮ. ಹಾಗೆ ತಾವು ನೋಡಬಹುದು ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ. ಇದನ್ನ ನೋಡಂತಲೇ ನಮ್ಗೆ ಸತ್ಯ ಹರಿಶ್ಚಂದ್ರ ಕಥೆಯನ್ನು ಕಣ್ಮುಂದೆ ಬಂದಂತಾಗುತ್ತದೆ. ಸೇಮ್ ದಹನ ಮಾಡುವುದನ್ನು ತೋರ್ಸಾಕತ್ತಾರ. ಸತ್ಯ ಹರಿಶ್ಚಂದ್ರ ಹೆಂಡತಿ ಹಾಗೂ ಮಗು. ನಾವು ಸ್ವಲ್ಪ ಸಮಯದಲ್ಲಿ ಇತಿಹಾಸವನ್ನು ನಮಗೆ ಮರುಕಳಿಸುವಂತೆ ಸಾಂಸ್ಕೃತಿಕ ವಿಹಾರದಲ್ಲಿ ನಮಗೆ ತೋರಿಸಲ್ಪಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಬೌದ್ಧ.
ಬಸದಿಗಳು ಇವನ್ನೆಲ್ಲ ನಮಗೆ ಬಹಳ ಆನಂದ ಅನಿಸ್ತೈತಿ. ನಮ್ಗೆ ಇಲ್ಲಿ ಮ್ಯೂಸಿಯಂಗೆ ಬಂದ್ರೆ ನೋಡಿ ಲೈಟ್ ಯಾವ ಥರ ಆನ್ ಆಗ್ತಾವೆ ನಮ್ಮ ಬೋಟ್ ಮುಂದಕ್ಕೆ ಹೋದಂಗೆ. ತಾವು ದಯವಿಟ್ಟು ಸಮೀಪ ಇದ್ರೆ ಅನುಕೂಲ ಆದ್ರೆ ಫ್ಯಾಮ್ಲಿ ಸಮೇತವಾಗಿ ಮಕ್ಕಳು ಕರ್ಕೊಂಬರೋದ್ರಿಂದ ಅಜಂತ ಎಲ್ಲೋರ ಗುಹಾಂತ ದೇವಾಲಯಗಳನ್ನು ಸ್ಕ್ರೀನ್ ಮ್ಯಾಗ ನಮಗೆ ತೋರ್ಸಕ್ಕೆ ಅನುಕೂಲ ಮಾಡ್ಯಾರ. ಭಾಳ ರಾಮಾಯಣ ಮಹಾಭಾರತ ಬಗ್ಗೆ ಕೂಡ ಇಲ್ಲಿ ಧ್ವನಿವರ್ಧಕ ಮುಖಾಂತರ ಹೇಳ್ತಾರೆ. ಗಣೇಶ ಮೂರ್ತಿ, ಇನ್ನೂ ಅಂಬಾ ಭವಾನಿ, ವೀರ ಶಿವಾಜಿಗೆ ಖಡ್ಗ ಕೊಟ್ಟಂಥ ಅಲ್ಲಮ ಪ್ರಭುಗಳು, ಬಸವಣ್ಣವರ ಕಾಲದ ಅನುಭವ ಮಂಟಪ, ಅಕ್ಕ ಮಹಾದೇವಿ. ನಮಗೆ ಭಾಳ ಅಂದ್ರೆ ಇಲ್ಲಿ ಸಂತೋಷವೆನಿಸೋದಂದ್ರೆ ಪುರಾಣ ಕಥೆಗಳು ಹಾಗೂ ನಮ್ಮ ಇತಿಹಾಸ, ರೇಣುಕಾಚಾರ್ಯರು, ಸಿದ್ಧಾರೂಢ ಸ್ವಾಮಿಗಳು ಎಲ್ಲವೂ ನಮ್ಗೆ ಈ ಸಾಂಸ್ಕೃತಿಕ ವ್ಯವಹಾರದಲ್ಲಿ ಸಿಗುತ್ತದೆ. ತಾವು ದಯವಿಟ್ಟು ಬಂದು ಇಲ್ಲೊಮ್ಮೆ ಬಂದು ಹೋಗ್ರಿ ಅಂತ ಹೇಳ್ತಾ ಸಿದ್ಧಾರೂಢ Charitre ಫಿಲ್ಮ್ ತೋರಿಸ್ತಾರ. ಹಾಗೆ three D five D talkies ಕೂಡ ಇದೆ. ನಮ್ಮ ವಿಡಿಯೋ ಲೆಂತ್ ಆಕತ್ತಂತ ತೋರಿಸಲ್ಲ. ಧನ್ಯವಾದಗಳು ನಮ್ಮ ವೀಕ್ಷಕರಿಗೆ. ನಮಸ್ಕಾರ.